ದೇವ್ರಂತ ನಿಂಗೆ ಸತ್ ಮೇಲೆ ಹೆಸರಿಟ್ಟಿದ್ರಾ? ದೇವರಾಗಬೇಕು ಅಂದರೆ ಎಲ್ಲರೂ ಸಾಯಲೇಬೇಕಾ? ಹ್ಞೂ, ಸಾಧನೆ ಸಾಧನೆ ಮಾಡಬೇಕು. ಗುರಿ ಕಡೆ ಹೋಗ್ಬೇಕಾದ್ರೆ ಅದು ನಮ್ಮಿಂದ ದೂರ ಹೋಗುತ್ತಲ್ಲ, ಆಗ ನಾವು ನೀನು ಅನ್ಭೋಗ್ಸಿದ್ಯಾ ಅನ್ಭೋಗ್ಸಿದ್ಯಾ? ಸಾವು ಹತ್ರ ಬರ್ತಾ ಇದ್ದಂಗೆ ಸಾಧನೆ ಮಾಡದೇ ಇರೋ ಕೊಂಬು ಚುಚ್ಚಿ ಚುಚ್ಚಿ ರಕ್ತ ಹೀರ್ಬೇಕಾದ್ರೆ ಆಗೋ ಸಂಕಟ ನೀನು ಅನ್ಭೋಗ್ಸಿದ್ಯಾ ಅನ್ಭೋಗ್ಸಿದ್ಯಾ? ಪೋಸ್ಕೊಡೋ ಥರ ಕೂತ್ಕೊಂಡು ಬೇರೆಯವ್ರ ಕೈಲಿಂದ ಅಲಂಕಾರ ಮಾಡಿಸ್ಕೊಂಡು ತಲೆ ಮೇಲಿಂದ ಒಂದು ಹೂವು ಬೀಳಿಸಿ ಎಲ್ಲ ಒಳ್ಳೇದಾಗ್ಬಿಡುತ್ತೆ ಹೋಗು ಅಂದರೆ ಅದಾಗ್ಬಿಡುತ್ತಾ? ಹ್ಞೂ, ಬೋಗಸು ನೀನೆಲ್ಲ, ಬೋಗಸು, ಬರೀ ಬೋಗಸ್ಸು.